ಅಬ್ಬುಜಾನ್,
ಇಷ್ಟೊತ್ತು ಎಂತ ಮಾಡ್ತಾ ಇತ್ತು ನೀನು?
ಅಬ್ಬುಜಾನ್, ನಾನು ಒಳಗಡೆ ಇತ್ತು.
ಒಳಗಡೆ ಇತ್ತು, ಏನ್ ಮಾಡ್ತಾ ಇತ್ತು?
ಒಳಗಡೆ ನನಗೆ ಕೆಲಸ ಇಲ್ಲ ಅಬ್ಬುಜಾನ್.
ಕೆಲಸ ಮಾಡ್ತಾ ಇತ್ತು.
ಆ
ಹಾ, ಅದೇ ನಾನು ಕರೀತು, ಎಷ್ಟು ಮಾಡ್ರು ನೀನು ಬರುವುದಿಲ್ಲ, ಎಲ್ಲಿ ಹೋಯ್ತು ಅಂತ ನೋಡುವುದು ನಾನು.
ನಮ್ದು ಮನೆಯಲ್ಲಿ ಯಾರು ಎಲ್ಲ ಇರುದು?
ನಾವು ಇಬ್ಬರೇ ಇರುವುದು.
ನಮ್ದು ಬಿಟ್ರೆ ನಿಮ್ದು ಅಲ್ವಾ?
ಹೌದು. ಹ್ಮ್ ಹ್ಮ್
ಇಲ್ಲಿ ಮನೆ ಕೆಲಸ ಎಲ್ಲ ಮಾಡುದು ಯಾರು
ಅದು ನೀನು ಮಾಡುವುದು.
ಅಲ್ವಾ?
ಹ್ಮ್
ನಾನು ಕೆಲಸ ಮಾಡ್ತಾ ಇರ್ತದೆ ಒಳಗೆ, ನೀವು ಇಲ್ಲಿ ಹೊರಗೆ ಕುತ್ಕೊಂಡು ಜಮೀಲಾ ಜಮೀಲಾ ಅಂತ ಎಷ್ಟೊತ್ತಿಗೂ ಬೊಬ್ಬೆ ಆಗ್ತಾ ಇರುವುದು.
ಹ್ಮ್ ಹ್ಮ್ ಹೌದೌದು,
ನಂಗೆ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತದಾ?
ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ತೊಂದರೆ ಆಗ್ತದೆ.
ಹೌದು, ಅಲ್ಲಿ ನಿಮ್ಗೆ ಊ ಊಟಕ್ಕೆಲ್ಲ ಆಗುದು ಬೇಡವಾ?
ಏನು ತೊಂದರೆ ಆಯ್ತು? ಊಟಕ್ಕೆಲ್ಲ ತಯಾರು ಮಾಡಿಕೊಡುವುದು ನೀನು. ಹೌದು, ನಾನು ಇವತ್ತು ಕರೆದಿದ್ದು ಯಾಕೆ?
ಹ್ಮ್ ಯಾಕೆ?
ಸಮಯ ಆಯ್ತು ಬಂತಲ್ಲ, ನಾನು ರಾ ರಾಜಸ್ಥಾನಕ್ಕೆ ಹೋಗ್ಬೇಕಲ್ಲ.
ಹಾ, ಓ ಕಾಮ್ ಕರ್ನೆ ಕೆ ಲಿಯೆ.
ಹಾ, ಅಲ್ಲಿಗೆ ಹೋಗ್ಬೇಕಲ್ಲ, ಅದಕ್ಕೆ ಹೇಳಿ ಹೋಗೋಣ.
ಹಾ,
ಕೇಳಲ ಪ್ಯಾರಿ ಬೇಟಿ ಜಮೀಲ ಪೇಳುವೆ ನುಡಿಯೊಂದನು ಶೀಲೆ. ಕೇಳಲ ಪ್ಯಾರಿ ಬೇಟಿ ಜಮೀಲ ಪೇಳುವೆ ನುಡಿಯೊಂದನು ಶೀಲೆ, ನಾ ಪೇಳುವ ನುಡಿಯೊಂದನು ಶೀಲೆ. ಭೂಲೋಲನ ಸೇವೆಗೆ ನಾ ಪೊರಡುವೆ, ಭೂಲೋಲನ ಸೇವೆಗೆ ನಾ ಪೊರಡುವೆ, ಆಲಯದಲ್ಲಿ ನೀನಿರು ಜತನ, ಆಲಯದಲ್ಲಿ ನೀನಿರು ಜತನ. ಭೂಲೋಲನ ಸೇವೆಗೆ ನಾ ಪೊರಡುವೆ, ಆಲಯದಲ್ಲಿ ನೀನಿರು ಜತನ. ಪ್ಯಾರಿ ಬೇಟಿ ಬಾರೆ.
ಇವತ್ತು ನಾನು ಕರೆದಿದ್ದು ಯಾಕೆ ಅಂದ್ರೆ ಸಮಯ ಆಯ್ತಾ ಬಂತು, ಅಲ್ಲಿಗೆ ಹೋಗಬೇಕು ರಾಜಸ್ಥಾನಕ್ಕೆ.
ಯಾಕೆ ಅಬ್ಬು? ಹ್ಮ್ ಹಾ
ಯಾಕೆಂದ್ರೆ ಸಮಯಕ್ಕೆ ಸರಿಯಾಗಿ ಹೋಗಿ ಮುಟ್ಲಿಲ್ಲ ಅಂತಾದ್ರೆ ಮಹಾರಾಜರಿಗೆ ವಿಷಯ ಗೊತ್ತಾದ್ರೆ ಮತ್ತೆ ನನಗೆ ಏನಾದರೂ ಹೇಳುವುದಿಲ್ಲ.
ಹಾ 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 ಹೇಳ್ತಾರೆ.
ಹೌದು, ಕುದುರೆ ಲಾಯದಲ್ಲಿರುವುದು ನಾನು, ಕುದುರೆ ಕಾದ್ಕೊಂಡಿರುವುದು ನಾನು.
ಹಾ
ಹಾಗಾಗಿ ಸಮಯ ಪ್ರಜ್ಞೆ ಯಾವತ್ತೂ ಬೇಕು.
ಹ್ಮ್
ಹಾಗಾಗಿ ಅಲ್ಲಿಗೆ ಹೋಗಬೇಕಲ್ಲ, ಹೋಗಬೇಕು ಅಂತ ಆದ್ರೆ ನಿನ್ನ ನೆನಪಾಯಿತು ನನಗೆ.
ಹ್ಮ್ ಹ್ಮ್
ನೀನು ಪ್ರಾಯಕ್ಕೆ ಬಂದಿದ್ದೀಯಲ್ಲ, ಜಾಗ್ರತೆ ಮಾಡಬೇಕು.
ಹ್ಮ್ ಹ್ಮ್
ಆದ್ದರಿಂದ ನಾನು ಹೋಗ್ತದೆ ಅಲ್ಲಿಗೆ, ನೀನು ಇಲ್ಲಿ ಒಬ್ಬಳೆ ಜಾಗ್ರತೆಯಿಂದ ಇರಬೇಕು ಅಂತ ನಿನ್ನನ್ನು ಕರೆದಿದ್ದು.
ಹ್ಮ್ ಹ್ಮ್ ಅಬ್ಬು, ನಿಮ್ಗೆ ಯಾವಾಗ ನೋಡಿದ್ರು ಗೋಡ ಗೋಡ ಅಂತ ಹೇಳ್ತಾ ಇರ್ತದೆ.
ಓ ಹೌದು.
ನಿಮ್ಗೆ ಮನೆ ಕಡೆ ಸ್ವಲ್ಪ ಸಹ ಯೋಚನೆ ಇಲ್ಲ ನಿಮ್ಗೆ.
ಏನು ಆಯ್ತು? ಏನು ಕಡಿಮೆ ಮಾಡಿತ್ತು ನಾನು?
ಕಡಿಮೆ ಉಣ್ಣುವುದಕ್ಕೆ ತಿನ್ನುವುದಕ್ಕೆ ಇಲ್ಲಿ ಎಲ್ಲ ಉಂಟು, ಆದ್ರೆ ಆಗ್ಬೇಕಾಗಿರುವುದು ಒಂದು ಆಗ್ಲೇ ಇಲ್ವಲ್ಲ ಅಂತ.
ಹೌದು, ಅಂದ್ರೆ ನಂಗೆ ತಲೆಗೆ ಹೋಗ್ಲಿಲ್ಲ.
ಅಬ್ಬುಜಾನ್, ನಾನು ಬಹಳ ದಿನಗಳಿಂದ ನಿಮ್ಮಲ್ಲಿ ಒಂದು ವಿಷಯ ಹೇಳ್ಬೇಕು ಅಂತ ಕಾಯ್ತಾ ಇತ್ತು.
ಆ ಹಾ, ಒಂದು ವಿಷಯ ನೀನು ಬೇಗ ಹೇಳಬೇಕು, ನಂಗೆ ಸಮಯ ಆಯ್ತಾ ಬಂತು.
ಒಂದು ವಿಷಯ ಹೇಳಲಿಕ್ಕುಂಟು. ಹೌದಾ?
ಹೇಳ್ತೀಯಾ?
ಹೇಳ್ತೇನೆ.
ಹೇಳು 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 ಹೇಳು.
ಅಬ್ಬೋ,
ಶಾದಿ ಗೆಳತಿಗಾದೋಗು ಅಬ್ಬಜ
ಅಬ್ಬಜಾನ್,
ಓ ಮೇರಿ ಪ್ಯಾರಿ ಅಬ್ಬಾಜಾನ್,
ಓ ಮೇರಿ ಪ್ಯಾರಿ ಅಬ್ಬಜಾನ್.
ಶಾದಿ ಗೆಳತಿಗಾದುದು,
ಹೌದು
ಶಾದಿ ಗೆಳತಿಗಾದುದು ಅಬ್ಬಾಜಾನ್, ಶಾದಿ ಗೆಳತಿಗಾದುದು ಅಬ್ಬಾಜಾನ್, ಶಾದಿ ಗೆಳತಿಗಾದುದು ಅಬ್ಬಾಜಾನ್, ಶಾದಿ ಗೆಳತಿಗಾದುದು. ಹಾದಿ ತಪ್ಪುವ ಮುನ್ನ ಶಾದಿ ಗೈಯುವುದೇ ಚನ್ನ, ಹಾದಿ ತಪ್ಪುವ ಮುನ್ನ, ಹಾದಿ ತಪ್ಪುವ ಮುನ್ನ ಶಾದಿ ಗೈಯುವುದೇ ಚಂದ, ಶಾದಿ ಗೈಯುವುದೇ ಚಂದ. ಆದುದು ಓರಗೆ ಎಲ್ಲರಿಗೀಗಲೇ, ಶಾದಿಯಾದುದು ಓರಗೆ ಎಲ್ಲರಿಗೀಗಲೇ.
ಹೌದಪ್ಪ.
ಶಾದಿ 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 ಗೆಳತಿಗಾದುದು ಅಬ್ಬಾಜಾನ್, ಶಾದಿ ಗೆಳತಿಗಾದುದು ಅಬ್ಬಾಜಾನ್, ಶಾದಿ ಗೆಳತಿಗಾದುದು. ಹೆಡ್ಡ ಲಡ್ಕನಲ್ಲ
ಹೆಡ್ಡ ನೈ
ಬುಡ್ಡ ಎನಗೆ ಸಲ್ಲ, ಹೆಡ್ಡ ಲಡ್ಕನಲ್ಲ ಬುಡ್ಡ ಎನಗೆ ಸಲ್ಲ, ಹೆಡ್ಡ ಲಡ್ಕನಲ್ಲ ಬುಡ್ಡ ಎನಗೆ ಸಲ್ಲ, ಹೆಡ್ಡ ಲಡ್ಕನಲ್ಲ ಬುಡ್ಡ ಎನಗೆ ಸಲ್ಲ, ಬುಡ್ಡ ಎನಗೆ ಸಲ್ಲ.
ಬುಡ್ಡ ನಕ್ಕು. ಹೌದಪ್ಪ.
ಗಡ್ಡವಿಲ್ಲದ ಅಂದ ಚಂದದವನು ಬೇಕು, ಗಡ್ಡವಿಲ್ಲದ ಅಂದ ಚಂದದವನು ಬೇಕು. ಶಾದಿ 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 ಗೆಳತಿಗಾದುದು ಅಬ್ಬಾಜಾನ್, ಶಾದಿ ಗೆಳತಿಗಾದುದು ಅಬ್ಬಾಜಾನ್, ಶಾದಿ ಗೆಳತಿಗಾದುದು. ದುಡ್ಡು ತುಂಬಿರಬೇಕು,
मेरे को पैसे होने चाहिए अब्बू.
ಜೇಬು ತುಂಬಾ
हाँ,
ದುಡ್ಡು ತುಂಬಿರಬೇಕು,
पैसे चाहिए.
ಅಡ್ಡಿಲ್ಲದಿರಬೇಕು.
वो अड्डी नहीं करने का मेरे को.
ದುಡ್ಡು ತುಂಬಿರಬೇಕು, ಅಡ್ಡಿಲ್ಲದಿರಬೇಕು.
हाँ.
ಒಡ್ಯಾಣ ತೋಳ್ ಬಂದಿ ತಂದು ನೀಡಲು ಬೇಕು, ಒಡ್ಯಾಣ ತೋಳ್ ಬಂದಿ, ಒಡ್ಯಾಣ ತೋಳ್ ಬಂದಿ ತಂದು ನೀಡಲು ಬೇಕು. ಶಾದಿ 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 ಗೆಳತಿಗಾದುದು ಅಬ್ಬಾಜಾನ್, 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 ಶಾದಿ ಗೆಳತಿಗಾದುದು.
ಅಬ್ಬಜಾನ್, ನಿಮ್ಗೆ ನಿಮ್ಗೆ ಒಂದು ವಿಷಯ ಹೇಳ್ಬೇಕು ಅಂತ ನಾನು ಕಾಯ್ತಾ ಇತ್ತು.
ಹಾ, ಏನು ಹೇಳು. ಹಾ, ಹೇಳು ಹೇಳು.
ನೀವು ಯಾವಾಗ ನೋಡಿದ್ರು ಕುದುರೆ ಕಾಯುವುದೇ ಆಯ್ತು ನಿಮ್ಗೆ,
ಕೆಲಸ ಬಿಡ್ಲಿಕ್ಕೆ ಆಗ್ತದೆ.
ಕೆಲಸ ಬಿಡ್ಲಿಕ್ಕೆ ಆಗುದಿಲ್ಲ.
ಹಾ,
ಆದ್ರೆ ನೀವು ಸ್ವಲ್ಪ ನನ್ನ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ ಅಬ್ಬಜಾನ್.
ಇಷ್ಟು ವರ್ಷ ಯೋಚನೆ ಮಾಡ್ತಾನೆ ಉಂಟು ನಂದು.
ಅಪ್ಪು, ನಂದು ಮೊದಲು ಹೇಗಿತ್ತು?
ಹಾ, ಮೊದಲು ಅಂದ್ರೆ ನಂಗೆ ಅರ್ಥ ಆಗ್ಲಿಲ್ಲ.
ಮೊದಲು ಮೊದಲು
ಮೊದಲು ಸಣ್ಣವಳಾಗಿದ್ದೆ ನೀನು, ಈಗ ದೊಡ್ಡವಳಾಗಿದ್ದೀಯಾ.
ಈಗ ಅಲ್ವಾ?
ಹಾ, ನನ್ನ ನನ್ನ ಎದೆ ಎತ್ತರಕ್ಕೆ ಬೆಳೆದಿದ್ದೀಯ.
ಈಗ ದೊಡ್ಡವಳಾಗಿದ್ದೆ.
ಹೌದು.
ಈಗ ದೊಡ್ಡವರಾದವರಿಗೆ ಏನಾಗ್ಬೇಕು ಅಪ್ಪಜಾನ್?
ಹಾ, ದೊಡ್ಡವರಾದವರಿಗೆ ಸಮಯಕ್ಕೆ ಸರಿಯಾಗಿ ಮುದ್ದೆ, ಅದು ಬಿಟ್ಟರೆ ನಿದ್ದೆ ಸರಿಯಾಗಿ ಆದರೆ ಆಯಿತು.
ಹಾ, ಮುದ್ದೆ, ನಿದ್ದೆ, ಎದ್ರೆ ನಿದ್ದೆ, ಬಿದ್ರೆ ಮುದ್ದೆ,
ಹಾ, ಹ್ಞೂ, ಅದು ಎರಡು ಇದ್ರೆ ಸಾಕು.
ಎದ್ರೆ ಮುದ್ದೆ, ಬಿದ್ರೆ ನಿದ್ದೆ, ಅದೆರಡಿದ್ರೆ ಆಯ್ತಾ ಅಬ್ಬಜಾನ್?
ಹ್ಞೂ, ಹಾಂ, ಸಾ ಆಗ ಸಾಕಾಗ. ಆ
ಈಗ ನಿಮ್ಗೆ ನಮ್ದು ಪಕ್ಕದ ಮನೆದು ವಿಮಲ ಉಂಟಲ್ಲ, ನಮ್ದು ಪಕ್ಕದ ಮನೆದು ವಿಮಲ್.
ಯಾವುದು? ವಿಮಲ್ ಮೊದಲೇ ನೋಡಿತ್ತು ನಾವು ವಿಮಲ್, ಈಗೆಲ್ಲ ಕಡಿಮೆ.
ಹಾ, ಯಾಕೆ?
ವಿಮಲ್ ಅಲ್ಲ, ಮೊದಲೇ ಜೋರಿತ್ತು, ಈಗ ನೋಡಲಿಲ್ಲ ನಾನು.
ಹೌದು, ಮೊದಲು ಮೊದಲು ಸಣ್ಣ ಇರುವಾಗ, ಹಾ ಸಣ್ಣ ಇರುವಾಗ ಅದು ನಮ್ಮ ಮನೆಗೆ ಬರ್ತಾ ಇತ್ತು.
ಹಾ, ಸಣ್ಣ ವಿಮಲ್ ಹೌದು, ನೋಡಿತ್ತು ನೋಡಿತ್ತು. ಹೌದೌದೌದು.
ಈಗ ಅದು ದೊಡ್ಡದಾಯ್ತು.
ಈಗ ವಿಮಲ್ ದೊಡ್ಡದಾಯ್ತು ಈಗ.
ಹೌದು, ನೀವು ನೋಡ್ಲಿಲ್ವಾ?
ಹಾಂ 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 ಹಾಂ, ಈಗ ನೋಡಲಿಲ್ಲ ನಾನು.
ಈಗ ನೋಡ್ಲಿಕ್ಕೆ ಅದು ಈಗ ನಮ್ಮ ಮನೆಗೆ ಬರುದಿಲ್ಲಲ್ಲ.
ಹಾಂ, ಅಂದರೆ
ಅಂದ್ರೆ ಈಗ ವಿಮಲ್ ಇಲ್ಲ.
ಅದು ಹೋಯ್ತು ಈಗ.
ಯಾವುದು ವಿಮಲ್ ಹೋಯ್ತು ಅಂದ್ರೆ ಎಲ್ಲಿಗೆ ಹೋಯ್ತು?
ಅದು ವಿಮಲ್ ಸುಳ್ಳಲ್ಲ, ಎಲ್ಲಿಗೆ ಹೋಯ್ತು?
ಅದೀಗ ಊರ್ ಬಿಟ್ಟು ಹೋಯ್ತು.
ಊರು ಬಿಟ್ಟು ಹೋಯ್ತು ಅಂದರೆ ನನಗೆ ಅರ್ಥ ಆಗಲಿಲ್ಲ.
ಹೌದು ಅಪ್ಪಜಾನ್. ಅಯ್ಯೋ, ನನ್ಗೆ ಮೊನ್ನೆ ಸಿಕ್ಕಿತು.
ಹಾಂ
ಸಿಕ್ಕಿ ನಾನು ಅದನ್ನು ನೋಡುವಾಗ ಆಚೆ ಕೈಯಲ್ಲಿ ಒಂದು ಈಚೆ ಕೈಯಲ್ಲಿ ಒಂದು ಹಿಡ್ಕೊಂಡು ಹೋಗ್ತಾ ಉಂಟು.
ಹಾಂ, ಓ, ಚೀಲ ಇಟ್ಕೊಂಡು ಹೋಗ್ತಾ ಇತ್ತು.
ಆ ಚೀಲ ಅಲ್ಲ ಅಬ್ಬಜಾನ್, ಅದಕ್ಕೆ ಮದುವೆ ಆಯ್ತು ಅಂತ.
ಹ್ಞೂ, ಹಾಂ, ಓ, ಮದುವೆ ಆಯಿತು, ಆಗಲಿ ಆಗಲಿ, ಅದಕ್ಕೇನು.
ಅದಕ್ಕೆ ಮದುವೆ ಆಗಿ ಎರಡು ಜೋಕು ಬಚ್ಚ, ಎರಡು ಮಕ್ಕಳಾಯ್ತು.
ಹ್ಞೂ ಹ್ಞೂ, ಎರಡು ಮಕ್ಕಳು.
ಹಾ,
ಹಾಂ ಹಾಂ, ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಮದುವೆ ಆಗಿ ಒಂದು ವರ್ಷ ಆಯ್ತು.
ಮದುವೆಯಾಗಿ ಒಂದು ವರ್ಷ ಆಯಿತು.
ಹಾ,
ಹ್ಞೂ, ಆದ್ಮಿ ಜೋರುಂಟು.
ಹ್ಮ್, ಎರಡು ಮಕ್ಕಳಾಯ್ತು.
ಹ್ಞೂ, ಎರಡು ಮಕ್ಕಳಲ್ಲ, ಇರಲಿ. ಕೊಡುವ ದೇವರು ಬಡವನಲ್ಲ, ಯಾವ್ಯಾವ ರೂಪದಲ್ಲಿ ಕೊಡ್ತಾನೆ ಹೇಳಲಿಕ್ಕೆ ಆಗುವುದಿಲ್ಲ.
ಅವಳಿ ಜವಳಿ ಅಂತ.
ಇಲ್ಲಿ ಅವಳ ಜೋಲಿ ಇರಲಿ ಇರಲಿ, ಸಂತೋಷ.
ಹಾ, ಅದು ಅಲ್ಲ, ನಮ್ದು ಮೇಲ್ಮನೆದು ನಂದಿನಿ ಇಲ್ಲ.
ಹ್ಞೂ, ಮೇಲ್ಮನೆ ನಂದಿನಿ.
ಹಾ,
ಹಾಂ, ನಂದಿನಿ, ಹಾಂ ಉಂಟು, ನಂದಿನಿ ಉಂಟು.
ಅದಕ್ಕೂ ಶಾದಿ ಆಯ್ತು.
ಅದಕ್ಕೂ ಮದುವೆ ಆಯಿತು.
ಹಾ,
ಹಾಂ, ಅದು ಎಷ್ಟು ವರ್ಷ ಆಯಿತು ಮದುವೆಯಾಗಿ?
ಅದಕ್ಕೆ ಮದುವೆ ಆಗಿ ಎರಡು ವರ್ಷ ಆಯ್ತು.
ಎರಡು ವರ್ಷ.
ಹಾ, ನಾಲ್ಕು ಮಕ್ಕಳು.
ಮಕ್ಕಳು? ಹ್ಞೂ, ಅಡ್ಡಿಲ್ಲ ಅಡ್ಡಿಲ್ಲ. ನಂದಿನಿ ಗಂಡ ಅಲ್ಲ, ಹಾಂ, ಒಳ್ಳೆ ಉಂಟು ಅದು.
ಹ್ಮ್,
ಆಗಲಿ ಆಗಲಿ ಆಗಲಿ.
ಅಬ್ಬಜಾನ್, ಅವರೆಲ್ಲ ಯಾರು?
ಹ್ಞೂ ಹ್ಞೂ,
ನನ್ನ ಜೊತೆಯಲ್ಲಿ ಓದಿದವರಲ್ವಾ?
ಹಾಂ ಹಾಂ ಹಾಂ, ಹಾಂ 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 ಹಾಂ
ಆ ನನ್ನ ಓರಿಗೇರಲ್ವಾ, ಅವರಿಗೆಲ್ಲ ಮದುವೆ ಆಯ್ತು, ಅವರಿಗೆಲ್ಲ ಮದುವೆ ಆಯ್ತು, ಮಕ್ಕಳಾಯ್ತು.
ಹಾಂ ಹಾಂ. ನೀನು ಸುತ್ತಿ ಬಳಸಿ ಮಾತಾಡುವುದು ಬೇಡ, ನನ್ನಲ್ಲಿ ನೇರ ಹೇಳು.
ಹ್ಮ್ ನೇರ ಹೇಳುದಂದ್ರೆ ಅಬುಜಾನ್.
ಅವ್ ಅವ್ರಿಗೆಲ್ಲ ಮದುವೆ ಆಯಿತು, ನನ್ನದೇ ಪ್ರಾಯ ಅಂದರೆ ನಾನು ಮಾತ್ರ ಹಾಗೆ ಇದ್ದೇನೆ, ಮದುವೆ ಆಗಲಿಲ್ಲ ಅಂತ ಹೇಳುವುದಲ್ಲ ನೀನು.
ಹ್ಮ್ ಯಾರು ನನ್ಗೆ?
ಹೌದು.
ಶೀ, ನನ್ಗೆ ಯಾಕೆ ಇಷ್ಟು ಬೇಗ ಮದುವೆ?
ಹಾಂ, ಮತ್ತೆ ನನಗೆ ಬೇಕು ಮದುವೆ.
ನಿಮ್ಗೆ ಒಂದು ಆಗುದಾದ್ರೆ ಆಗಿ ನಿಮ್ಗೆ.
ನೀನು ಸುಮ್ಮನೆ ರೋಜು ಅಲ್ಲ, ನೀನು ಪ್ರಾಯಕ್ಕೆ ಬಂದಿದ್ದೌದು, ಮದುವೆ ಮಾಡಿಸ್ತೇನೆ.
ಹಾ,
ಒಳ್ಳೆ ಹುಡುಗ ನೋಡು ನೋಡಿ ಮದುವೆ ಮಾಡಿಸುವ. ಇನ್ನು ಸಮಯ ಉಂಟು, ಮಹಾರಾಜರಲ್ಲಿ ಹೇಳಿ ಮದುವೆ ಮಾಡಿಸುವ. ಏನು?
ಆಗಲ್ಲ ಅಬುಜಾನ್.
ಹಾಂ, ನಿನಗೆ ಮದುವೆ ಆಗುದಿದ್ರೆ ಹುಡುಗ ಹೀಗೆ ಅಂತ ಏನಾದರೂ ಒಂದು ತೀರ್ಮಾನ ಮಾಡಿದ್ದು?
ನಾ ಹಾ, ನಾನು ಹೇಳಿದ್ದಕ್ಕೆ ನೀವು ಯಾರನ್ನಾದ್ರೂ ತಂದು ನನಗೆ ಆಮೇಲೆ ಮದುವೆ ಮಾಡಿಸಿದ್ರೆ ನಾನು ಅದ್ರ ಜೊತೆಯಲ್ಲಿ ಆಮೇಲೆ ಸಂಸಾರ ಮಾಡೋದು ಬೇಡ.
ಹಾಂ, ಏನು? ಹ್ಞೂ ಹಾಂ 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 ಹಾಂ. ಹೌದೌದು, ಕಷ್ಟ ಆಗ್ತದೆ.
ಹಾ, ಆಮೇಲೆ ಅದು ಹುಡುಗ ಸರಿ ಇಲ್ಲ ಅಂತೇಳಿ ಹೇಳಿ ನಾನು ಎಲ್ಲಿಯಾದ್ರೂ ಗಂಡನನ್ನು ಬಿಟ್ಟಿದ್ರೆ ನೋಡಿದವರೆಲ್ಲ ಏನ್ ಹೇಳ್ತಾರೆ?
ಹ್ಞೂ ಹಾಂ, ಹೌದೌದೌದು. ಹಾಂ,
ಜಕೀರ್ ಸಾಹೇಬ್ರ ಮಗಳು ಗಂಡನ್ ಬಿಟ್ಟಿದ್ದಾಳೆ ಅಂತ ಹೇಳುದಿಲ್ವಾ?
ಹೌದೌದೌದು. ಹೆಚ್ಚಿಗೆ ನಮ್ಮ ಜಾತಿಯವ್ರಿಗೆ ಹಾಗೆ ಹೇಳುವುದು ಬಿಡು.
ಹಾ, ಅದಕ್ಕೆ ನಂಗೆ ಯಾವ್ದ್ಯಾವ್ದೋ ಹುಡುಗ ಎಲ್ಲ ಬೇಡ.
ಹಾಂ ಹಾಂ ಹಾಂ.
ನಂಗೆ ಮದುವೆ ಆಗ್ಬೇಕು ಅಂತಂದ್ರೆ ಹುಡುಗ ಹೀಗೇ ಇರ್ಬೇಕು ಅಂತ ಉಂಟು.
ಹೇಗೆ ಇರಬೇಕು ಅಂತುಂಟು?
ಆ ನನ್ಗೆ ಹುಡುಗ ನೋಡುದಕ್ಕೆ ಬೆಳಿ ಇರ್ಬೇಕು,
ಹಾಂ, ಬಿಳಿ ಇರಬೇಕು.
ಸಪೇತ ಆದ್ಮಿ.
ಹಾಂ, ಸಫೇತ್ ಆದ್ಮಿ ಬಿಳಿ, ಮತ್ತೇನು?
ಆ ನೋಡುದಕ್ಕೆ ಬೆಳಿ ಇರ್ಬೇಕು, ಅದಕ್ಕೆ ಗಡ್ಡ ಇರ್ಬಾರ್ದು ಅಪ್ಪುಜಾನ್.
ಹಾಂ, ಬಿಳಿ ಇರಬೇಕು, ಗಡ್ಡ ಬೇಡ.
ಗಡ್ಡ ಬೇಡ. ಯಾಕೆ ಗಡ್ಡ ಬೇಡ?
ಹಾಂ,
ನಮ್ದು ಜಾತಿಯಲ್ಲಿ ಎಲ್ಲ ಗಡ್ಡ ಇಷ್ಟಿಷ್ಟು ಉದ್ದ ಗಡ್ಡ ಬಿಡ್ತದೆ.
ಹೌದೌದೌದೌದು.
ಮುಖ ಎಲ್ಲಿ ಉಂಟು ಅಂತ ನೋಡ್ಲಿಕ್ಕೆ ಮೂರ್ ದಿನ ಬೇಕಾಗ್ತದೆ.
ಹಾಂ ಹಾಂ ಹಾಂ
ನನ್ಗೆ ಗಡ್ಡ ಬೇಡ, ನೋಡ್ಲಿಕ್ಕೆ ಬೆಳ್ಳಿ ಇರ್ಬೇಕು.
ಹಾಂ, ಗಡ್ಡ ಬೇಡ, ಬಿಳಿ ಇರಬೇಕು.
ಆಮೇಲೆ ಅದ್ರ ಹತ್ರ ಪೈಸೆ ಇರ್ಬೇಕು, ಹಣ ತುಂಬಾ ಇರ್ಬೇಕು.
ಹಾಂ, ಹಣ ಇರಬೇಕು. ಹೌದು.
ಆ ಆಮೇಲೆ ನಾನು ಏನ್ ಕೇಳಿದ್ರು ಎಲ್ಲ ತಂದು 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 ಕೊಡ್ಬೇಕು.
ಹಾಂ ಹಾಂ, ತಂದು ಕೊಡಬೇಕು.
ಮತ್ತೆ ನನ್ಗೆ ಯಾವ್ದಕ್ಕೂ ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ, ಅದು ತಕೊಳ್ಬೇಡ, ಇದು ತಿನ್ಬೇಡ ಅಂತ ಹೇಳ್ಬಾರ್ದು.
ಹಾಂ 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 ಹಾಂ, ಎಲ್ಲ ತಂದು ಕೊಡಬೇಕು.
ಆ ಬುಡ್ಡ ಬೇಡ.
ಗುಡ್ಡ ಬೇಡ.
ಆಹಾ,
ಅಲ್ಲಿ ಒಂದು ಆದ್ಮಿ ಉಂಟು, ತೋರಿಸ್ತಾ ತಡಿ.
ಹಾ, ಯಾವುದು?
ಅಲ್ಲಿ ನೋಡಿ, ಬಿಳಿ ಉಂಟು, ಗಡ್ಡ ಇಲ್ಲ.
ಹಾ, ಗಡ್ಡ ಇಲ್ಲ.
ಹಾ, ಇದು ಈ ಆದ್ಮಿ
ಹಾ, ಇದು ಇದ್ರ ಇದ್ರ ಹತ್ರ ಹಣ ಉಂಟ, ಕಾಸು ಉಂಟ?
ಹಣ ಬೇಕಾದಷ್ಟು ಉಂಟು.
ಹೌದಾ?
ಹೌದೌದು, ಬಡ್ ಬಡ್ಡಿಗೆ ಬೇಕಾದರೂ ಕೊಡ್ತದೆ.
ಮತ್ತೆ ಅದು ಮತ್ತೆ ಹಣ ಖರ್ಚು ಮಾಡುದು ನೋಡ್ಲಿಲ್ಲ ನಾನು.
ಹಣ ಅವರಿಗಾಗಿ ಅವರು ಖರ್ಚು ಮಾಡ್ಕೊಳ್ತದೆ, ಬೇರೆಯವರಿಗಾಗಿ ಖರ್ಚು ಮಾಡುವುದಿಲ್ಲ.
ಹಾ
ಮತ್ತೆ ನಿನಗೇನು ಬೇಕು ಕೊಡಿಸ್ಬೇಕು ನಿಂಗೆ?
ಹಾ, ಚಿನ್ನ ಚಿನ್ನ.
ಹಾ, ಚಿನ್ನ ಕರ್ಕೊಂಡು ಹೋಗ್ತದೆ.
ಹಾ, ಹೇಗೆ?
ಚಿನ್ನದ ಅಂಗಡಿಗೆಲ್ಲ ಕರ್ಕೊಂಡು ಹೋಗಿ ನೋಡು, ಇದು ಚಿನ್ನ ಇದು ಚಿನ್ನ ಅಂತ ತೋರ್ಸ್ಕೊಂಡು ಕರ್ಕೊಂಡು ಬರ್ತದೆ, ತೋರ್ಸ್ಕೊಂಡು ಕರ್ಕೊಂಡು ಬರ್ತದೆ ಆದ್ಮಿ.
ಇದಕ್ಕೆ ಚಿನ್ನ ತೋರಿಸ್ತದೆ.
ಮತ್ತೆ ಖರ್ಚು ಮಾಡ್ಲಿಕ್ಕೆ ಅದಕ್ಕೆ ಅಂತ ಮುಳ್ಳು
ಏ ನಿಮ್ಮಾಗ ಒಟ್ರಾಶಿ ಖರ್ಚು ಮಾಡ್ಲಿಕ್ಕೆ ನಮಗೆಲ್ಲ ಒಂದು ಹೆಂಡತಿ, ಅದ್ರೊಳಗೆ ಮಕ್ಕಳು. ನಿಮ್ಮಾಗ ಒಂದು ಹತ್ತು ಹನ್ನೆರಡು ಹೆಂಡತಿ, ಮೂವತ್ತು ನಲ್ವತ್ತು ಮಕ್ಕಳು ಇರೋದಿಲ್ಲ, ಗೊತ್ತಾಯ್ತಾ?
ಅಬ್ಬುಜಾನ್
ಖರ್ಚು ಮಾಡೋ ವಿಷಯ ಗೊತ್ತೇ ಇಲ್ಲವ, ತಲೆ ವಿಷಯ ಆಯ್ತು ಅವರಿಗೆ.
ಸಿಟ್ಟು ಹೋಯ್ತು, ನಮ್ಗೆ ಬೈತದೆ.
ಹೌದೌದೌದು. ಹ್ಮ್, ಹೌದೌದು.
ಅದು ಬೇಡ, ಅದು ಬೇಡ.
ಅದು ಬೇಡ. ಅಲ್ಲಿ ಆ ಕಡೆಯಲ್ಲಿ ನೋಡು, ಸಣ್ಣ ಸಣ್ಣ ಗಡ್ಡ ಉಂಟು.
ಯಾವುದು? ಗಡ್ಡ ಉಂಟು, ಅದು ನೋಡ್ಲಿಕ್ಕೆ ಕಪ್ಪು ಉಂಟು.
ಹೌದೌದು.
ಅಬ್ಬುಜನ್, ನಂಗೆ ಅದು ಕರಿಯ ಬೇಡ, ಕರಿಯ ಅದು ಬೇಡ.
ಅದು ಬಣ್ಣ ಹಚ್ಕೊಂಡ್ರೆ ಆಯ್ತು. ಅದು ಅದು ಬೇಡ, ಒಳ್ಳೆ ಹುಡುಗ ಒಳ್ಳೇದು.
ಹುಡುಗ ಒಳ್ಳೇದು.
ಹೌದು, ಇಲ್ಲಿ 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 ಉಂಟಲ್ಲ.
ಆ ಇದು ಓ ಇದು ಗಡ್ಡೆ ತಗೊಂಡು ಬರ್ತದೆ ಅಂತ ಹೇಳ್ತಾ
ಹಾ ಅದಿಲ್ಲ, ಹುಡುಗ ಹುಡುಗ ಒಳ್ಳೇದು, ಯಾ ಭಾರಿ ಒಳ್ಳೆ ಹುಡುಗ.
ನೋಡ್ಲಿಕ್ಕೆ ಬಿಳಿ ಉಂಟು, ಆದ್ರೆ ಅದು ಇನ್ನೂ ಎಳೆದು, ಆ ಬೆಳೆಯಲಿಲ್ಲ, ನನಗಿಂತ ಚಿಕ್ಕದು ಅದು.
ಹಾ ಹೌದು. ಹಾ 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 ಚಿಕ್ಕದು ಚಿಕ್ಕದು, ಅದು ಬೇಡ, ಯಾರು ಬೇಡ.
ಇವ್ರ್ಯಾರು ಬೇಡ. ಹ್ಮ್.
ಓ ಇರು ಅದಿತ್ತು ಬಿಳಿ ಉಂಟಲ್ಲ ಇದು. ಇದು ಮೊದಲಿಂದು ಆದ್ಮೇ ಇದು ಇದು ಹೌದು ಹೌದು ಹೌದು.
ಅದು ಬುಡ್ಡ ಆಯ್ತು, ಅದು ಬೇಡ, ಅದು ಬುಡ್ಡ ಆಯ್ತು, ಅದಕ್ಕೆ ವರ್ಷ ಆಯ್ತು.
ಅದು ಅದು ಬೇಡ, ಅದು ಬೇಡ. ಹಾಗಾದ್ರೆ ಒಂದು ಕೆಲಸ ಮಾಡ್ತದೆ, ಮಹಾರಾಜ್ರ ಹತ್ರ ಹೇಳಿ ಒಳ್ಳೆ ಹುಡುಗನನ್ನು ನೋಡಿ ನಾನೇ ಮದುವೆ ಮಾಡಿಸ್ತೇನೆ.
ಹಾ
ಹೇಗೆ?
ಆಗ್ಬೋದು.
ಹೌದಲ್ಲ?
ಹ್ಮ್ ಹ್ಮ್.
ನಾನು ಅಲ್ಲಿಗೆ ಹೋಗ್ತದೆ, ನೀನು ಮತ್ತೆ ಯಾರು ಬಂದ್ರು ಬಾಗಿಲ ತೆಗಿಬೇಡ. ಈಗಿನ ಹುಡುಗರ ಮಕ್ಕಳನ್ನು ನಂಬಲಿಕ್ಕೆ ಆಗುವುದಿಲ್ಲ.
ಅಬ್ಬುಜಾನ್, ಈ ಬಾಗಿಲು ಸುದ್ದಿ ಹೇಳಿದಾಗ ನನಗೆ ಒಂದು ವಿಷಯ ನೆನಪಾಯ್ತು.
ಹ? ಏನು
ನನಗೆ ಬೇಗ ಮದುವೆ ಮಾಡಿಸಿ ಆಯ್ತಾ?
ಯಾಕೆ ಹಂಗೆ ಅದು?
ಕಾರಣ ಉಂಟು ಅಬ್ಬುಜಾನ್.
ಹ
ನನಗೆ ಇತ್ತೀಚೆಗೆ ಮಲಗಿದ್ರೆ ಕನಸು ಬೀಳುದು ಅಬ್ಬುಜಾನ್.
ಕನ್ಸು ಬೀಳ್ತದೆ. ಎಂತ ಎಂಥದ್ದು ಕನ್ಸು ಬೀಳ್ತದೆ?
ಆ
ನೀ ಗಟ್ಟಿ ಹೇಳು ನೀನು.
ಆ
ಏನು ಏನು ಕನ್ಸು ಬೀಳ್ತದೆ ನಿನಗೆ?
ಕನ್ಸಲ್ಲಿ ನನಗೆ ನಾಲ್ಕು ನಾಲ್ಕು ಜನ ರಾಜ್ಕುಮಾರರು ಬಂದು ಜಮೀಲಾ ಇದರಾವ್ ಇದರಾವ್ ಅಂತ ಕರೆಯುವುದು.
ಹಾ ಹಾ ನೀನು ಮಲಗದಲ್ಲಿ ಕನ್ಸು ಬೀಳ್ತದೆ, ನಾಲ್ಕು ಜನ ಬಂದು ಬಾ ಬಾ ಅಂತ ಕರೀತದೆ, ನಿಂದು ಎದ್ದು ಆಯ್ತು.
ಆ ಆ ನಂದು ಹೋಗ್ಲಿಲ್ಲ, ನಾನು ಅಬ್ಬು ಬೈತದೆ ಬೋರು ನಕ್ಕೋ ನಕ್ಕೋ ಅಂತ ಹೇಳುದು
ಒಬ್ಬ ಬೈದಾಗಿದ್ರೆ ಎದ್ದು ಹೋಗ್ತಿತ್ತು ಹಾಗಾದ್ರೆ. ಹಾ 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 ಅದು ನಿಂದು ತಪ್ಪಲ್ಲ, ನಂದು ಪ್ರಾಯದಲ್ಲಿ ಹತ್ತು ಹನ್ನೆರಡು ಜನ ಹುಡುಗಿಯರು ಬಂದು ಕನಸಿನಲ್ಲಿ ಬಾಬಾ ಅಂತ ಕರೀತಾ ಇದ್ರು.
ಕನ್ಸಿನಲ್ಲಿ ಅಬ್ಬುಜಾನ್, ಕನ್ಸಿನಲ್ಲಿ. ಹಾ ಹ್ಮ್
ಇವತ್ತರೆಗೂ ಶೀಲ ಹಾಳು ಮಾಡ್ಕೊಳ್ಳಿಲ್ಲ ನಾನು. ಈಗ ಹಾಳಾಗಿದೆ ಮೊದಲು.
ಹ್ಮ್ ಹ್ಮ್ ಹ್ಮ್.
ಆದರೆ ಏನು ಮಾಡ್ಲಿಕ್ಕೂ ಆಗೋದಿಲ್ಲ, ಪ್ರಾಯ ಬಂದಿದೆ ಅಂತ ಹೇಳುವುದಲ್ವಾ?
ಆಗಲ್ಲ ಅಬ್ಬುಜಾನ್, ಈಗ ನನಗೆ ಅಮ್ಮ ಇದ್ದಿದ್ರಿದ್ರೆ ನಾನು ಅಮ್ಮನಲ್ಲಿ ಹೇಳ್ತಾ ಇದ್ದೆ, ನನಗೆ ಅಮ್ಮನು ನೀನೇ ಅಪ್ಪನು ನೀನೇ.
ಹಾ ಹೌದು ಹೌದು
ನಿನ್ನ ಹತ್ರ ಹೇಳ್ದೆ ಮತ್ತೆ ನಾನು ಯಾರಲ್ಲಿ ಹೇಳುದು?
ಹೌದು ಜಮೀಲಾ, ನಂಗೆಲ್ಲ ಅರ್ಥ ಆಗ್ತದೆ.
ಹ್ಮ್
ಅದಕ್ಕೆ ಹೇಳಿದ್ದು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡಿಸುವ, ಜಾಗ್ರತೆಯಿಂದ ಇರು.
ಹ್ಮ್.
ಇಂಥ ಹುಡುಗರ ಮಕ್ಕಳೆಲ್ಲ ಇದ್ದಾರಲ್ಲ, ಸ್ವಲ್ಪ ಜಾಗ್ರತೆ ಮಾಡಬೇಕು ನೀನು.
ಆಯ್ತಾಯ್ತು,
ಯಾವುದೇ ಕಾರಣಕ್ಕೂ ನೀನು ಬಾಗಿಲು ತೆಗಿಲಿಕ್ಕೆ ಹೋಗಬೇಡ, ಅಪಾಯ ಉಂಟು, ಗೊತ್ತಾಯ್ತಲ್ಲ?
ಹಾ ಆಯ್ತು, ಕಾಯ್ತಾ ಇರ್ತೇನೆ.
ಬೇಗ ಬರ್ತೇನೆ, ಕಾಯ್ತಾ ಇರು, ಮನೇಲೇ ಇರು, ಎಲ್ಲಿಗೆ ಹೋಗಬೇಡ. ಆಯ್ತು ಆಯ್ತು.